ಮೂರ್ಖ ಅಂತ ಹೇಳಿಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಹಾಗೆ ಕರ್ಕೊಳ್ಳುವಂಥ ಒಬ್ಬ ವ್ಯಕ್ತಿ ಇದ್ದರೆ ಅದು ಪ್ರಕಾಶ್ ಶೆಟ್ಟಿ ಮಾತ್ರ.
TJS George ಭಾಳ ಏನು ತಿಳಿದಿರುವ ಮನುಷ್ಯ, ಜರ್ನಲಿಸಮ್ ಬಗ್ಗೆ ಭಾಳ ಒಳ್ಳೆ ಹ್ಯೂಮರಿಸ್ಟ್.
ಹೌದು. ಅವ್ರಿಗೆ ಕನ್ನಡ ಓದ್ಲಿಕ್ಕೆ ಬರ್ತದೆ? ಹಾಂ, ಕನ್ನಡ ಬರ್ತದೆ ಓದಲಿಕ್ಕೆ.
ನನಗೆ ಅವರಲ್ಲಿ ಮುಖ್ಯ ಎಡಿಟರ್ಶಿಪ್ಗಿಂತಲೂ
ಹಾಂ,
ಅಲ್ಲಿ ಹೋದಾಗ ನಾನು ಈ ಥರ ಬಿಟ್ಟಿದ್ದೇನೆ ಹಾಗೆ ಹೀಗೆ ಅಂತ ಹೇಳುವಾಗ ಅಲ್ಲಿಂದಲೇ ಅವರು ಕರ್ಕೊಂಡು ಹೋಗಿದ್ದು. ಆವಾಗ ಟೈಮ್ಸ್ ಆಫ್ ಡೆಕ್ಕನ್, ಚಿತ್ರ ದೀಪ ಎಲ್ಲ ಸ್ಟಾರ್ಟ್ ಆಗಿ
ಒಂದೇ ಗ್ರೂಪ್. ಅವರು ಒಂದು ಸಂದೇಶ ಕಳಿಸಿದ್ದಾರೆ ನಿಮ್ಮ ಫ್ರೆಂಡ್.
ತರಗೆರೆ ಉದಯ ಸಿಂಗರ ಅದನ್ನು ಇಟ್ಕೊಂಡಿದ್ದಾರೆ ನನ್ನ ಕಾರ್ಟೂನಲ್ಲಿ.
ಕೂಡ ತಾನು ಮೂರ್ಖ ಅಂತ ಹೇಳಿಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಹಾಗೆ ಕರ್ಕೊಳ್ಳುವಂಥ ಒಬ್ಬ ವ್ಯಕ್ತಿ ಇದ್ದರೆ ಅದು ಪ್ರಕಾಶ್ ಶೆಟ್ಟಿ ಮಾತ್ರ. ಅವ್ರು ಯಾಕೆ ಹಾಗೆ ಕರ್ಕೊಳ್ತಾರೆ ಅಂದರೆ, ಅವರು ಹುಟ್ಟಿದ್ದು ಏಪ್ರಿಲ್ 1ನೇ ತಾರೀಕು ಮೂರ್ಖರ ದಿವಸ, ಅದನ್ನು ಅವರೇ ಹೇಳ್ಕೊಳ್ತಾರೆ. ಅವರ ಪರಿಚಯ ನನಗೆ ಆಗಿದ್ದು ಬಹಳ ವಿಶೇಷ ಅಂತ ಹೇಳಬೇಕು. ಆ್ಯಕ್ಚುಲಿ ನನಗೆ ಅವರು ಮಂಗಳೂರಿನವರೇ ಆಗಿದ್ದರು, ಅವರ ಪರಿಚಯ ನನಗಿರಲಿಲ್ಲ. ನನ್ನ ತಮ್ಮ, ನಾನು ಜನವಾಣಿಯಲ್ಲಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ತಮ್ಮ ಇಲ್ಲಿ ಬೆಂಗಳೂರಿಗೆ ಬಂದ. ಅವನು ಟೈಮ್ಸ್ ಆಫ್ ಡೆಕ್ಕನ್ ಪತ್ರಿಕೆಗೆ ಸೇರಿಕೊಳ್ಬೇಕು ಅಂತ ಹೇಳ್ಕೊಂಡು ಬಂದಿದ್ದ. ಅಲ್ಲಿ ಇಂಟರ್ವ್ಯೂಗೆಲ್ಲ ಹೋಗಿದ್ದೆ, ಇಂಟರ್ವ್ಯೂ ಎಲ್ಲ ಮಾತಾಡ್ಕೊಂಡೆಲ್ಲ ಬಂದ. ಬಟ್ ಅವನಿಗೆ ಅಲ್ಲಿ ಸೆಟ್ ಆಗ್ತಾ ಇಲ್ಲ, ಅವನಿಗೆ ಕಾರ್ಟೂನಿಸ್ಟಾಗಿ ಅಲ್ಲಿ ಸೇರ್ಕೊಳ್ಬೇಕು ಅಂತ ಇಷ್ಟ ಇತ್ತು, ಸೇರಿ ಅದು ಇಷ್ಟ ಆಗ್ತಾ ಇಲ್ಲ ಅಂತ ಗೊತ್ತಾಯಿತು. ಅವನು ವಾಪಸ್ ಊರಿಗೆ ಹೋದವನು ಅವನಿಗೆ ಪ್ರಕಾಶ್ ಶೆಟ್ಟಿ ಗೆಳೆಯ. ಅವನು ಪ್ರಕಾಶ್ ಶೆಟ್ಟಿಗೆ ನೋಡಿ, ಟೈಮ್ಸ್ ಆಫ್ ಡೆಕ್ಕನ್ ಅಂತ ಒಂದು ಪತ್ರಿಕೆ ಇದೆ, ಅಲ್ಲಿ ನಿಮಗೆ ಅವಕಾಶ ಇದೆ, ಸಾಧ್ಯ ಆದರೆ ಅಲ್ಲಿ ಸೇರಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿ ಅವನನ್ನು ಕಳಿಸಿದ. ಸೊ ಹಾಗೆ ಬಂದು ಪ್ರಕಾಶ್ ಶೆಟ್ಟಿ ಇಲ್ಲಿ ಟೈಮ್ಸ್ ಆಫ್ ಡೆಕ್ಕನ್ಗೆ ಸೇರಿಕೊಂಡ್ರು. ಪ್ರಕಾಶ್ ಅವರಲ್ಲಿ ಬಹಳ ಚೆನ್ನಾಗಿ ಅವರು ಕೆಲಸ ಮಾಡಿದ್ರು. ಅವರ ಕಾರ್ಟೂನ್ಗಳು ಬಹಳ ಚೆನ್ನಾಗಿ ಬರ್ತಾಯಿದ್ವು ಟೈಮ್ಸ್ ಆಫ್ ಡೆಕ್ಕನಲ್ಲಿ. ಬಹುಶಃ ಒಂದು ಕಾರ್ಟೂನನ್ನು ಪ್ರತಿನಿತ್ಯ ಕಾರ್ಟೂನ್ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಪತ್ರಿಕೆಯಲ್ಲಿ ಇಲ್ಲಿ ತಂದದ್ದು ಅವರು ಅಂತ ಹೇಳ್ಬೋದು. ಆ ನಂತರ ಮಂಗಳೂರಿನಲ್ಲಿ ನಾನು ಜನವಾಣಿಯಲ್ಲಿ ಅವಾಗ ಕೆಲಸ ಮಾಡ್ತಾಯಿದ್ದೆ. ಆನಂತರ ಮುಂಜಾನೆ ಸೇರಿಕೊಂಡೆ, ಮುಂಜಾನೆ ನಂತರ ಮುಂಗಾರು ಸೇರಿಕೊಂಡೆ. ಮುಂಗಾರಿಗೆ ಸೇರಿಕೊಂಡಾಗ ಮುಂಗಾರಿನಲ್ಲಿ ಪ್ರಕಾಶ್ ಶೆಟ್ಟರು ಅಲ್ಲಿ ಕಾರ್ಟೂನಿಸ್ಟಾಗಿ ನನಗಿಂತ ಮುಂಚೆನೇ ಬಂದು ಸೇರಿಕೊಂಡಿದ್ದರು. ಹಾಗಾಗಿ ನಾವಲ್ಲಿ ಮತ್ತೆ ಪುನಃ ಜೊತೆಯಾಗಿ ಒಟ್ಟಿಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಆ ಸಮಯದಲ್ಲಿ ಅಲ್ಲಿ ಸಮುದ್ರ ತೀರದಲ್ಲಿ ಚಿತ್ರಾಪುರ ಅಂತ ಇದೆ. ಆ ಚಿತ್ರಾಪುರದಲ್ಲಿ ನಾನು ಮತ್ತು ಪ್ರಕಾಶ್ ಇಬ್ಬರು ಸೇರಿ ಒಂದು ಮನೆಯನ್ನು ಮಾಡಿ ಅಲ್ಲಿ ಒಟ್ಟಿಗೆ ವಾಸ ಆಗಿದ್ದೆವು. ಸಮುದ್ರ ತೀರ, ಮಳೆ ಜಾಸ್ತಿ ಬಂದಾಗ ನೆಲದಲ್ಲಿ ನೀರಿನ ಪಸೆ ಬರ್ತಾಯಿತ್ತು. ನಮಗೆ ಮಲ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆವಾಗ ನಾವೇನು ಮಾಡ್ತಿದ್ದೇವೆ ಅಂದರೆ, ನಮ್ಮ ಪತ್ರಿಕಾ ಕಚೇರಿಯಿಂದನೇ ಪತ್ರಿಕೆಗಳನ್ನೇನು ತೊಗೊಂಡು ಬರ್ತಾ ಇದ್ವಲ್ಲ, ಅದನ್ನೇ ನೆಲದಲ್ಲಿ ಅದನ್ನು ಹಾಕಿ ಆ ಪೇಪರ್ನ ಕಟ್ಟುಗಳನ್ನು ಇಟ್ಟು ಅದರ ಮೇಲೆ ನಮ್ಮ ಚಾಪೆಗಳನ್ನ ಹಾಕೊಂಡು ಮಲ್ಕೊಳ್ತಾ ಇದ್ವಿ.
ಭಾಳ ಮಜವಾಗಿತ್ತು ಆ ಸಮಯ, ಅದು ತುಂಬ ಚೆನ್ನಾಗಿತ್ತು. ಅವರು ಕಾರ್ಟೂನ್ ಮಾಡ್ತಾಯಿದ್ದರು. ನಾನು ಆ ಸಮಯದಲ್ಲಿ ನಾವೊಂದು ಅಲ್ಲಿಂದ ಬೆಂಗಳೂರಿಗೆ ಬಂದು ಪತ್ರಿಕೆಗಳ ಎದ್ದೋತದ್ದು ಬೆಳೀತಿದ್ದು, ಅದು ಆವಾಗ ನಡೀತಾ ಇದ್ದದ್ದು ಬಹಳ ಬೆಳೀತಾ ಇದ್ದದ್ದು ಅಂದರೆ ಪೊಲೀಸ್ ನ್ಯೂಸ್, ಅದು ಬಹಳ ಜೋರಾಗಿ ಬೆಳೀತಾ ಇತ್ತು. ಏನು ಪೊಲೀಸ್ ನ್ಯೂಸ್ ಎಷ್ಟು ಜೋರಾಗಿ ಬೆಳೀತಾ ಇಲ್ಲ, ಉಳಿದ ಪತ್ರಿಕೆಗಳಿಗೆ ಅವಕಾಶ ಇಲ್ವಾ ಅಂತೇಳಿ ನಾವು ಆವಾಗ ಬೆಂಗಳೂರಿಗೆ ಬಂದು ಬೇರೆ ಬೇರೆ ವ್ಯಕ್ತಿಗಳನ್ನು ಮಾತನಾಡಿಸಿ, ಸಂಪಾದಕರನ್ನು ಬೇರೆಯವರನ್ನು ಮಾತಾಡಿಸಿ ಒಂದು ಲೇಖನ ಮಾಡಿದ್ವಿ. ಅದಕ್ಕೆ ಅವರು ಪ್ರಕಾಶ್ ಅವರೇ ಚಿತ್ರ ದೊಡ್ಡದಾಗಿ ಬರೆದಿದ್ದರು. ಎಲ್ಲ ಪತ್ರಿಕೆಗಳ ರಾಶಿ ಹಾಕಿ ಅದರ ಮೇಲೆ ಒಬ್ಬರು ಕ್ವಶನ್ ಮಾರ್ಕ್ ಹಾಕಿ ಪತ್ರಿಕೆಗಳ ಬೆಳವಣಿಗೆ ಏನು ಅಂತ ಹೇಳ್ಕೊಂಡು ಹಾಕಿ ಒಂದು ಕಾರ್ಟೂನ್ ಎಲ್ಲ ಮಾಡಿದರು ಅವರು. ಆ ನಂತರ ನಾನಲ್ಲಿಂದ ಸಂಯುಕ್ತ ಕರ್ನಾಟಕಕ್ಕೆ ಬಂದೆ. ಸಂಯುಕ್ತ ಕರ್ನಾಟಕದಲ್ಲಿ ನಾನಿದ್ದಾಗ, ಅದಕ್ಕಿಂತ ಮುಂಚಿತವಾಗಿ ನಾವು ಮಂಗಳೂರಿನಲ್ಲಿದ್ದಾಗಲೇ ಇವರು ಮುಂಗಾರಿನಲ್ಲಿ ಬರಿತಾ ಇದ್ದಂಥ ಕಿಟ್ಟು ಚಿತ್ರ ಅದನ್ನು ಒಂದು ಪುಸ್ತಕ ಮಾಡಬೇಕು ಅಂತ ಹೇಳ್ಕೊಂಡು ನಾವು ಆವಾಗ ಸೈಕ್ಲೋ ಸ್ಟೈಲ್ ರೂಪದಲ್ಲಿ ಅದನ್ನು ತಯಾರು ಮಾಡಿದ್ವಿ. ನಾವೇ ಅದನ್ನು ಮನೆಯಲ್ಲಿ ಕೂತು ಪ್ರಿಂಟ್ ಹಾಕಿ ಸೈಕ್ಲೋ ಸ್ಟೈಲ್ ಮಾಡಿಸ್ಕೊಂಡು ಅದನ್ನು ಪುಸ್ತಕ ಮಾಡಿದ್ದೆವು. ನಾನು ಸಂಯುಕ್ತ ಕರ್ನಾಟಕ ಬಂದ ಮೇಲೆ ಅದನ್ನು ಮಾರಾಟ ಮಾಡಬೇಕು ಅಂತೇಳಿ ಯೋಚನೆ ಬಂತು ಅವರಿಗೆ. ಅದಕ್ಕೆ ಅವರು ಬೆಂಗಳೂರಿಗೆ ಪುಸ್ತಕಗಳನ್ನು ಕಟ್ಟಿ ಹೊತ್ಕೊಂಡು ಬಂದರು. ಬೆಂಗಳೂರಿನಲ್ಲಿ ನಾವು ಪುಸ್ತಕಗಳನ್ನು ಅಲ್ಲಿ ಮಾರಾಟ ಮಾಡೋದು ಹೇಗೆ, ಯಾರ ಪರಿಚಯ ಇಲ್ಲ, ನಾನು ಬೆಂಗಳೂರಿಗೆ ಬಂದಿದ್ದದ್ದು ಹೊಸತದು, ಯಾರ್ದು ಪರಿಚಯ ಇಲ್ಲ, ಏನು ಮಾಡೋದು ಅಂತ ಹೇಳಿ ಆಲೋಚನೆ ಮಾಡ್ತಾ ಇದ್ದಾಗ ಒಂದು ಐಡಿಯಾ ಬಂತು ನಮಗೆ. ಅವರಿಗೆ ಕಾರ್ಟೂನ್ ಕ್ಯಾರಿಕೇಚರ್ಗಳನ್ನು ಬರೆಯುವಂಥ ಅಭ್ಯಾಸ ತುಂಬ ಚೆನ್ನಾಗಿ Caricature ಬರೀತಾಯಿದ್ರು. ಅಷ್ಟರ ತನಕ ಅವರು ಬರೀತಾ ಇದ್ದದಲ್ಲ ರಾಜಕಾರಣಿಗಳದ್ದು ಇಂಥವರ ಚಿತ್ರ ಮಾತ್ರ. ಅಲ್ಲಿ ಬಂದಾಗ ಒಂದು ಐಡಿಯಾ ಬಂತು, ಒಂದು ಕೆಲಸ ಮಾಡೋಣ, ನೀವು ಮಡಲಾಗಿ ನಿಂತ್ಕೊಳ್ಳಿ, ಬೇರೆ ಬೇರೆ ಆ್ಯಕ್ಷನ್ ತೋರಿಸ್ತಾ ಇರಿ, ನಾನು ನಿಮ್ಮದು Caricature ಬಿಡಿಸ್ತೇನೆ. ಆ ಕ್ಯಾರಿಕೇಚರನ್ನು ಯಾರು ಇಲ್ಲಿ ಪುಸ್ತಕ ತಗೊಳ್ತಾರೆ ಅವರಿಗೆ ಅವ್ರ Caricature ಬರ್ಕೊಡ್ತೇನೆ ನಾನು ಅಂತ ಹೇಳ್ಕೊಂಡು ಒಂದು ಬೋರ್ಡ್ ಹಾಕೋಣ. ಬಹಳ ಚೆನ್ನಾಗಿ ಕ್ಲಿಕ್ ಆಯ್ತು ಅದು. ನಾನು ಅವಾಗ ನಿಂತ್ಕೊಂಡು ಕೂತ್ಕೊಂಡು ಬೇರೆ ಬೇರೆ ಸ್ಟೈಲಲ್ಲಿ ನಿಂತ್ಕೊಳ್ತಾ ಇದ್ದೆ. ನಾನು ಅವರಿಗೆ ಮಾಡೆಲು, ಅವರು ಅದಕ್ಕೆ ಚಿತ್ರ ಬರೀತಾ ಇದ್ದರು. ಕಾರ್ಟೂನ್ ಅಂದರೆ Caricature ಚಿತ್ರಗಳು. ಆ Caricature ನನ್ನ ಹತ್ರ ಇವತ್ತು ಇದೆ, ಇವತ್ತು ಇಟ್ಕೊಂಡಿದ್ದೇನೆ. ನಾನು ಮದುವೆ ಆದಾಗ ನನ್ನ ಇನ್ವಿಟೇಷನಲ್ಲಿ ಕೂಡ ಅದನ್ನೇ ಹಾಕಿದ್ದೆ. ಆ ನಂತರ ನಾನು ಸಂಯುಕ್ತ ಕರ್ನಾಟಕಕ್ಕೆ ಬಂದಾದ ಮೇಲೆ ಅದಾದ ಸ್ವಲ್ಪ ಸಮಯದಲ್ಲಿ ಒಂದು ಹಿಂದೂ ಪತ್ರಿಕೆಯಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಬಂದಿತ್ತು. ಹಿಂದೂ ಅಲ್ಲ, ಪ್ರಜಾವಾಣಿಯಲ್ಲಿ ಯಾವುದೋ ಒಂದು ಪತ್ರಿಕೆ ನೆನಪಿಲ್ಲ, ಮರ್ತಿದ್ದೇನೆ. ಒಂದು ಅಡ್ವರ್ಟೈಸ್ಮೆಂಟ್ ಬಂದಿತ್ತು, ವೀಕ್ ಪತ್ರಿಕೆಗೆ ಕಾರ್ಟೂನಿಸ್ಟ್ ಬೇಕಾಗಿದೆ ಅಂತ. ಆವಾಗ ಪ್ರಕಾಶ್ ಶೆಟ್ಟರ್ ನಾನು ಅದನ್ನು ಕಳಿಸಿದ್ದೆ. ನೋಡಿ, ವೀಕ್ ಪತ್ರಿಕೆಗೆ ಕಾರ್ಟೂನಿಸ್ಟ್ ಬೇಕಾಗಿದೆ ಅಂತ ಹೇಳ್ಕೊಂಡು ಹೀಗೆ ಬಂದಿದ್ದೆ ಅಡ್ವರ್ಟೈಸ್ಮೆಂಟ್, ನಿಮಗೆ ಉಪಯೋಗ ಆಗ್ಬೋದು, ಟ್ರೈ ಮಾಡಿ ಅಂತೇಳಿ. ಅವರು ಪ್ರಯತ್ನ ಮಾಡಿದರು. ಪ್ರಕಾಶ್ ಅವರಿಗೆ ಅವಕಾಶ ಸಿಕ್ತು, ವೀಕಿಗೆ ಹೋದರು. ಅಲ್ಲಿ ಕೇರಳದಲ್ಲಿ ಅವರು ಕೆಲವು ವರ್ಷಗಳ ಕಾಲ ಮತ್ತೆ ಕೆಲಸ ಮಾಡಿದರು. ಮತ್ತೆ ಪುನಃ ಬೆಂಗಳೂರು, ಅಲ್ಲಿ ಕೇರಳದಲ್ಲಿದ್ದಾಗಂತ ಅವರ ಬಹಳ ಒಳ್ಳೆಯ ಚೆನ್ನಾಗಿ ಅವ್ರನ್ನ ನಡೆಸ್ಕೊಂಡು ಅವಾಗ ಹೇಳ್ತಾಯಿದ್ರು ಅವರು, ಪತ್ರಿಕೆಯವರು ಯಾವ ಪತ್ರಿಕೆಯವರು ಕೂಡ ಕನ್ನಡದಲ್ಲಿ ಕಾರ್ಟೂನ್ಗಳ ಮಹತ್ವ ಏನು ಅನ್ನೋದನ್ನು ಅರ್ಥಕೊಂಡೇ ಇರಲಿಲ್ಲ.
ಅದು ನನಗೆ ಸ್ಪಷ್ಟವಾಗಿ ಪತ್ರಿಕೆಗಳು ಅರ್ಥ ಮಾಡಿಕೊಂಡದ್ದು ವೀಕ್ ಪತ್ರಿಕೆ ಬಹಳ ಚೆನ್ನಾಗಿ ಅವಕಾಶಗಳನ್ನು ಕೊಟ್ಟರು ನನಗಲ್ಲಿ ಅಂತೇಳಿ. ಆನಂತರ ಅವ್ರು ಪುನಃ ಬೆಂಗಳೂರಿಗೆ ಬಂದರು. ಬೆಂಗಳೂರಿನ ಬಂದ ಮೇಲೆ ಹಲವಾರು ಥರದ ಪ್ರಯೋಗಗಳನ್ನು ಮಾಡಿದರು. ಈಗ ಮತ್ತೆ ಮಂಗಳೂರಿಗೆ ಹೋಗಿದ್ದಾರೆ. ಕಾರ್ಟೂನೆಸ್ಟ್ ಅಂತ ಅವರ ಮನೆಯನ್ನು ಹೊಸ ರೂಪದಲ್ಲಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ನಂಗೆ ಅದು ಒಂದ್ಸಲ ಹೋಗಬೇಕು, ನಾನು ಮಂಗಳೂರಿಗೆ ಹೋದಾಗ ಮತ್ತೊಮ್ಮೆ ಹೋಗ್ತೇನೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಅಲ್ಲಿಗೆ ಹೋದಾಗ ಕಾರ್ಟೂನಿಸ್ಟನ್ನು ಹೋಗಬೇಕು, ಅದನ್ನು ನೋಡ್ಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವರಿಗೆ ಹೊಸ ಅಭಿನಂದನೆಗಳನ್ನು ಹೇಳ್ತೇನೆ ನಾನು.
ಹೌದು, ವೀಕ್ ಮ್ಯಾಗಝಿನ್ ನಾನು ಸೇರಲಿಕ್ಕೆ
ತೋರಿಸಿದ್ದು ಇವ್ರದ್ದೇ ಅಡ್ವರ್ಟೈಸ್ಮೆಂಟ್.
ಒಂದು ರೀತಿಯಲ್ಲಿ ಇವರು ಕಾರಣ. ಆ ಜಾಹೀರಾತು ನಾನು ಮುಂಗಾರಿನಲ್ಲಿರುವಾಗ ಅದು ನೋಡಿರಲಿಲ್ಲ, ಗಮನಿಸಿರಲಿಲ್ಲ.
ಹಾಂ
ಸೊ ಇವರು ಅದನ್ನು ಪೋಸ್ಟ್ ಮಾಡಿ ಕಳಿಸಿದ್ರು ಕಟ್ಟಿಂಗ್ಸ್.
ಹ್ಞೂ ಹ್ಞೂ
ಸೊ ಅದೊಂದು ನನಗೆ ಒಳ್ಳೆಯ ಅವಕಾಶ, ನನ್ನ ಜೀವನದ ಒಂದು turning point. It's a sea change ಅಂತಾರಲ್ಲ ಹಾಗೆ.
ಈಗ ನೀವು ಈ ಪತ್ರಿಕೆಯನ್ನು ಬಿಟ್ಟ ಕೂಡಲೇ ನೀವು ಸಂತೋಷ ಪತ್ರಿಕೆಯನ್ನು ಸೇರಿಸಿದ್ರಿ. ಸಂತೋಷ ಪತ್ರಿಕೆ ಎಲ್ಲ ಸಹಿ ಅಂತ ಮಾಡಿದವರು 500 ರೂಪಾಯಿ ಸಂಬಳ ಕಡಿಮೆ ಆಯಿತು, ಸ್ವಲ್ಪ ಹೆಚ್ಚು ಮಾಡಿ ಅಂತ ಹೇಳಿದ್ದನ್ನು ಮಾತ್ರ ಒಪ್ಪಲಿಲ್ಲ ಅಂತ ಹೇಳಿದರೆ, ಅದಕ್ಕೆ ನೀವು ಬಿಟ್ಟೆ. ನೀವು ಆಗ ಟೈಮ್ಸ್ ಆಫ್ ಡೆಕ್ಕನಿಗೇನೋ ಸೇರಿದ್ರಲ್ವ, ಅಲ್ಲಿ ನಿಮ್ಗೆ ಎಷ್ಟು ಕೊಡ್ತಾ ಇದ್ರು ಆಗ ಬೆಂಗಳೂರಲ್ಲಿ?
ಹೌದು, ಅಲ್ಲಿ ಜಾಸ್ತಿ ಸಿಗ್ತಾ ಇತ್ತು, 500 ಅಲ್ಲ, 500ಕ್ಕಿಂತ ಜಾಸ್ತಿ ಸಿಗ್ತಾ ಇತ್ತು.
ಹ್ಞೂ ಹಾಂ ಹಾಂ. ಆಗ TS ಜಾಸ್ತಿ ಇದ್ದಲ್ಲಿ ಅವರು ಹೇಗೆ ಜನ?
TJS George. TJS George ಭಾಳ ಏನು ತಿಳಿದಿರುವ ಮನುಷ್ಯ, ಜರ್ನಲಿಸಮ್ ಬಗ್ಗೆ ಭಾಳ ಒಳ್ಳೆ ಹ್ಯೂಮರಿಸ್ಟ್.
ಹೌದು, ಅವ್ರಿಗೆ ಕನ್ನಡ ಓದ್ಲಿಕ್ಕೆ ಬರ್ತದೆ? ಹಾಂ, ಕನ್ನಡ ಬರ್ತದೆ ಓದ್ಲಿಕ್ಕೆ.
ನನಗೆ ಅವರಲ್ಲಿ ಮುಖ್ಯ ಎಡಿಟರ್ಶಿಪ್ಗಿಂತಲೂ he was a good humorist.
ಹಾಂ, ಮರೆಸ್ಟ್.
ಅವರು ಎವ್ರಿ ಡೇ ಅಂತ, ಹೌದು, ವಾರಕ್ಕೆ 6 ದಿವಸ ದಿನ ಬರೀತಾ ಇದ್ರು ಒಂದು ಕಾಲಮ್, ಭಾಳ ಚೆನ್ನಾಗಿರ್ತಾಯಿತ್ತು ಅದು.
ಹ್ಞೂ ಹ್ಞೂ
ನನಗೆ ದಿನ ದಿನ ಓದ್ತಾ ಇದ್ದೆ, ಅದು ಚೆನ್ನಾಗಿರ್ತದೆ.
ಹ್ಞೂ.
ಆಮೇಲೆ ಅಲ್ಲಿ ಆ್ಯಕ್ಚುಲಿ ಟೈಮ್ಸ್ ಆಫ್ ಡೆಕ್ಕನ್ಗೆ ಸೇರಲಿಕ್ಕೆ ಕಾರಣ ಆರ್ ನರಸಿಂಹ ಅಂತ.
ಆಮೇಲೆ ಅದು ನಿಮ್ಮ ಶೆಟ್ರೆ ಅಲ್ಲ ಅವರ?
ಆರ್ ನರಸಿಂಹ ಶೆಟ್ಟರಲ್ಲ, ಅವರು ಮಂಗಳೂರಿನವರು.
ಹಾಂ ಹಾಂ
ಬಟ್ ನನಗೆ ಕಾಲೇಜ್ ಡೇಸ್ನಲ್ಲಿ ಎನ್ಕರೇಜ್ ಮಾಡ್ತಾ ಇದ್ದ ಎಡಿಟರ್ ಅವರು, ಕರ್ಮವೀರದ ಎಡಿಟರು.
ಹಾಂ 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 ಹಾಂ, ಕರ್ಮ.
ಅವು ಹುಬ್ಳಿಯಿಂದ ಪಬ್ಲಿಷ್ ಆಗ್ತಾಯಿತ್ತು.
ಹ್ಞೂ
ಆವಾಗಿನಿಂದ ನನಗೆ ಮತ್ತು ನನ್ನ ಬ್ರದರ್ ಹರಿಶ್ಚಂದ್ರ ಶೆಟ್ಟಿಗೆ ತುಂಬ ಎನ್ಕರೇಜ್ ಮಾಡ್ತಾಯಿದ್ದವರು.
ಹ್ಞೂ ಹ್ಞೂ
ತುಂಬ ಕಾರ್ಟೂನ್ ಬರ್ತಾಯಿತ್ತು ಅವರ ಕರ್ಮವೀರ ವಾರಪತ್ರಿಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಅಲ್ಲಿ ಟೈಮ್ಸ್ ಆಫ್ ಡೆಕ್ಕನ್ನ ಒಂದು ಕನ್ನಡ ಚಿತ್ರತಾರ ಅಂತ ಇದೆ, ಚಿತ್ರದೀಪ, ಚಿತ್ರತಾರ ಅಲ್ಲ, ನಂತರ ಅದು ಚಿತ್ರತಾರ ಅಂತ ಅವರು ಆಮೇಲೆ ಅವರೇ ಸ್ವಂತ ಮಾಡಿದ್ದು.
ಹ್ಞೂ ಅದು ಹೌದು. ಹಾಂ, ದೀಪ. ಹಾಂ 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 ಹ್ಞೂ
ಚಿತ್ರದೀಪ ಫಿಲ್ಮ್ ಮ್ಯಾಗಝಿನ್ ಮಾಡ್ತಾಯಿದ್ರು.
ಹಾಂ ಹಾಂ ಸೈಜಲ್ಲಿ.
ಅದು ಸ್ಕ್ರೀನ್ ಮ್ಯಾಗಝಿನ್ ಥರ, ಸೊ ದೊಡ್ಡ ಸೈಜ್ನಲ್ಲಿ.
ಹ್ಞೂ ಹ್ಞೂ
ಸೊ ಅವರು ನಾನು ಬೆಂಗಳೂರಿಗೆ ಬಂದು ಅವರನ್ನು ಮೀಟ್ ಆದಾಗ, ಈ ಥರ ಕೆಲಸ, ಸಂತೋಷ ಬಿಟ್ಟಿದೆಯಾ, ಏನೂ ಹೆದರಬೇಡ.
ಹ್ಞೂ ಹ್ಞೂ ನೀವು ಸಂತೋಷ ಬಿಡುವ ಮೊದಲು, ಆಮೇಲೆ ನೀವು ನೀವು ಬಿಟ್ಟ ಮೇಲೆ ಪತ್ರಿಕೆ ನಿಂತೋಯ್ತದು ಸಂತೋಷ.
ಅದು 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 ಗಮ್ಮತ್ತಿದೆ. ಅದು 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 ಭಾಳ ಯಾವುದು ಸಂತೋಷ ಆಮೇಲೆ ನಿಂತೋಯ್ತು.
ಹಾಂ ಹಾಂ, ಒಂದು ವರ್ಷ.
ನಾನು ಬಿಟ್ಟ ಮೇಲೆ ಒಂದು ಇಶ್ಯೂ ಬಂತು ಅಷ್ಟೆ. ಆಮೇಲೆ ಅವರು 500 ರೂಪಾಯಿಗೆ ಯಾರು ಬರುವುದಿಲ್ಲ ಅಂತ ಗೊತ್ತಾಯ್ತು ಅವರಿಗೆ.
ಹಾಂ ಹಾಂ ಹಾಂ,
ಮತ್ತು ಅವರಿಗೆ ಪತ್ರಿಕೆ ನಡೆಸಲಿಕ್ಕೆ ಅಷ್ಟು
ಉತ್ಸಾಹ ಇರಲಿ.
ಏನೋ ಒಮ್ಮೆಲೆ ಲಾಭ ಬರುತ್ತೆ ಅಂತ ತಿಳ್ಕೊಂಡಿದ್ರು.
ಹ್ಞೂ ಹ್ಞೂ ಬರಲಿ.
ಒಂದು ವರ್ಷದಲ್ಲಿ ಏನು ಬರಲಿಲ್ಲ, ಹಾಗೆ ನಿಲ್ಲಿಸಿರ್ಬೋದು.
ಹಾಂ ಹಾಂ ಹಾಂ
ಅದರ್ವೈಸ್ ಸಹ ಅದು ತುಂಬ ಜನಪ್ರಿಯ ಆಗಿತ್ತು.
ಹಾಗೆ ಜನಪ್ರಿಯ.
ಆಮೇಲೆ ನಾನು ಆ್ಯಕ್ಚುಲಿ ಟೈಮ್ಸ್ ಆಫ್ ಡೆಕ್ಕನ್ಗೆ ಸೇರಿದ್ದು ಅದೊಂದು ನನಗೆ ನೆಕ್ಸ್ಟ್ ನನ್ನ ಇದು ಸಂತೋಷ ನಂತರ ನೆಕ್ಸ್ಟ್ ಗುರಿ
ಹ್ಞೂ ಹ್ಞೂ ಹಾಂ
ಪ್ರಜಾವಾಣಿ ಗ್ರೂಪ್. ಒಂದು ಬಾಗಿಲು ಬಡಿದು ನೋಡೋಣ ಅಂತ ಹಾಗೆ ಹೋಗಿದ್ದೆ ನಾನು.
ಹ್ಞೂ ಹಾಂ ಹಾಂ.
ಪ್ರಜಾವಾಣಿ ಆಫೀಸಿಗೆ ಹೋಗಿದ್ದೆ. ಇಲ್ಲಿ
ಯಾರಿದ್ರು ಆಗ?
ಅಲ್ಲಿ ಹೋಗೋ ಮುಂಚೆ ನನಗೆ ಸಿಕ್ಕಿದ್ದು ಈ ಆರ್ ನರಸಿಂಹ ಅವರು, ಅವರ ಫ್ರೆಂಡು ಗಂಗಾಧರ್ ಬದಲಿ ಅವರು ಕರ್ಮವೀರದವರೇ, ಅವ್ರ ಜೊತೆಗೆ ಭಾಳ ಅವರ ಫ್ರೆಂಡ್ಸ್ ಅವರು, ಅವರವರನ್ನು ನೋಡಲಿಕ್ಕೆ ಬಂದಿದ್ದರು.
ಹಾಂ, ನರಸಿಂಹನ. ಹ್ಞೂ ಹಾಂ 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 ಹಾಂ
ಅದು ಅನ್ಎಕ್ಸ್ಪೆಕ್ಟೆಡ್ ನಮ್ಮ ಫೇಸ್ ಟು ಫೇಸ್.
ಹಾಂ.
ಅಲ್ಲಿ ಹೋದಾಗ ನಾನು ಈ ಥರ ಬಿಟ್ಟಿದ್ದೇನೆ ಹಾಗೆ ಹೀಗೆ ಅಂತ ಹೇಳುವಾಗ ಅಲ್ಲಿಂದಲೇ ಅವರು ಕರ್ಕೊಂಡು ಹೋಗಿದ್ದು. ಆವಾಗ ಟೈಮ್ಸ್ ಆಫ್ ಟೆಕ್ಕನ್ನು ಚಿತ್ರ ದೀಪ ಎಲ್ಲ ಸ್ಟಾರ್ಟ್ ಆಗಿರಲಿಲ್ಲ.
ಒಂದೇ ಗ್ರೂಪ್. ಹಾಂ
ಒಂದು ತಿಂಗಳಿನಲ್ಲಿ ಸ್ಟಾರ್ಟ್ ಆಗುವ ಎಲ್ಲ ಸಿದ್ಧತೆಗಳನ್ನೆಲ್ಲ ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ
ಸೊ ಹಾಗೆ ಹೇಳ್ಕೊಂಡು ಹೋಗಿ, ನೀನು ಎಲ್ಲೂ ಸೇರೋದು ಬೇಡ, ಇಲ್ಲಿ ಬಾ ಅಂತ.
ಹಾಂ.
ನನಗೆ ಅಲ್ಲಿ ಮಾತಾಡಲಿಕ್ಕೆ ಅಲ್ಲಿ ಬಿಡಲಿಲ್ಲ ಸೀದಾ.
ಬೆಟ್.
ಹಾಗೆ ಅದು
ಆಗ 500 ರೂಪಾಯಿಂದ ಎಷ್ಟು ಶಿಫ್ಟ್ ಮಾಡಿದ್ರು ಅವರು ಹಣ?
ಯಾರು ಆವಾಗ ಎಷ್ಟು 1,500, ಹೌದು 1,500 ಕೊಡ್ತಾಯಿದ್ರು.
ಹಾಂ, 3 ಪಟ್ಟೇನಾಯ್ತು. ಹಾಂ ಹಾಂ. ಅದು ಸಹ ಎಷ್ಟು?
ಇಲ್ಲ 1,500 ಇಲ್ಲ, 1,000 1,000 ಡಬಲ್.
ಹಾಂ, ಡಬಲ್.
ಹಾಂ, ಅದು 1,500 ಇಲ್ಲಿ. ಆಮೇಲೆ ಮುಂಗಾರಿನಲ್ಲಿ,
ಹಾಂ, ಮುಂಗಾರಲ್ಲಿ. ಹಾಂ, ಆಮೇಲೆ ನೀವು ಮುಂಗಾರಿಗೆ ಬಂದದ್ದ?
ಆಮೇಲೆ ಟೈಮ್ಸ್ ಆಫ್ ಡೆಕ್ಕನ್ ಆದಮೇಲೆ ಚಿತ್ರ ತಾರ ಅಲ್ಲ,
ಹಾಂ
ಚಿತ್ರತಾರ ಅವರು ಚಿತ್ರದೀಪ ಎಲ್ಲ ಅದೆಲ್ಲ ನಿಲ್ತೋಯ್ತಲ್ಲ.
ಹಾಂ ಹಾಂ
ನಾನು ಆಮೇಲೆ ಬಾಂಬೆಗೆ ಹೋದೆ.
ಹಾಂ.
ಟೈಮ್ಸ್ ಆಫ್
ಆಗಲೇ ನೀವು ಕಾಮಿಕ್ಸ್ ಎಲ್ಲ ತುಂಬ ಬರಿತಿದ್ರಿ ನೀವು.
ಎಲ್ಲ ಮಾಡ್ತಾಯಿದ್ರು.
ಹಾಂ, ಅದೆಲ್ಲ. ಆಮೇಲೆ ನೀವು ಮುಂಗಾರಿಗೆ ಬಂದ್ರಿ. ಮುಂಗಾರಲ್ಲಿ ಸೋತದ್ದು ವೆಡ್ಡರ್ಸ್ ಅವರು, ಗೆದ್ದವರು ಉಳಿದವರೆಲ್ಲ ಅಂತ ಬರೆದಿದ್ದೀರಿ ನಿಮ್ಮ ಇದರಲ್ಲಿ. ಎಲ್ಲ ಪತ್ರಕರ್ತರು ನೀವು ಸಹ ಅವರಿಗೆ ವೀಕಿನಲ್ಲಿ ನಾನು ಬಿಡ್ತೇನೆ ಅಂತ ಸ್ಫೋಟಕವಾಗಿ ಹೇಳಿದಾಗ ಅವರು ಎಲ್ಲಿಯಾದರೂ ಬದುಕಲಿ ಬಡಜೀವಿಗಳು ಅಂತ ಅವರಿಗೂ ಆಸೆ ಇತ್ತು ಅಂತ ನೀವು ಹೇಳಿದ್ರಿ.
ಆ ಟೈಮಿಗೆ ಮುಂಗಾರೆಲ್ಲ ಭಾಳ ಹೀನಾಯ ಸ್ಥಿತಿಯಲ್ಲಿತ್ತು.
ಶಿಥಿಲವಾಗಿ. ಹಾಂ,
ಆದ್ದರಿಂದ ನೀವು ಹೋಗಬೇಡ ಅಂತ ಹೇಳುವ ಸ್ಥಿತಿಯಲ್ಲಿ ಅವರು ಇರಲಿಲ್ಲ.
ಸ್ಥಿತಿಯಲ್ಲಿ ಅವರು ಇರಲಿಲ್ಲ.
ಅಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿ?
ಅವರಿಗೆ ಖುಷಿಯಾಗಿತ್ತು, ನಮ್ಮ ಸ್ಟಾಫ್ ಒಬ್ಬರು ಇಂಗ್ಲೀಷ್ ಮ್ಯಾಗಝಿನ್ಗೆ ಸೇರ್ತಾ ಇದ್ದಾರೆ ಅಂತ.
ಅಲ್ಲಿ ಎಷ್ಟು ವರ್ಷ ಕೆಲಸ? ಹಾಂ ಹಾಂ.
ಅದು ಒಂಥರ ಹೆಮ್ಮೆಯ ವಿಚಾರ.
ಆಗಾಗಲೇ ಪಂಜು ಗಂಗೂಲಿ, ವಿ ಮನೋಹರೆಲ್ಲ ಬಂದು ಹೋಗಿದ್ರ ಅಂತ ನಿಮ್ಮ.
ಆವಾಗ ಅವರು ಜಾಗ ಖಾಲಿ ಮಾಡಿದ್ದಾರೆ.
ಈಗ ಮೊನ್ನೆ ಮಂಜುನಾಥ ಭಟ್ರು
ನಾನು ಅಲ್ಲಿ 4-4.5 ವರ್ಷ ಇದ್ದೆ.
ಹಾಂ ಇದ್ರೆ ಅಲ್ಲಿ ಎಲ್ಲ ನಿಮ್ಮ ಹನೀಫು ಎಲ್ಲ ಇದ್ರಿ ನೀವು ಅದರ ಬಗ್ಗೆ.
ಹನೀಫು, ದಿನೇಶ ಮೀನು, ದೊಡ್ಡ ದೊಡ್ಡ ಟ್ಯಾಲೆಂಟ್ಗಳು.
ಹಾಂ ಹ್ಞೂ ಹ್ಞೂ
ನಾಗವೇಣಿ ಲೈಬ್ರರಿನಾಗಿದ್ದರು.
ಹ್ಞೂ ಹ್ಞೂ
ಆಮೇಲೆ ಅವರು ಬರಹಗಾರರಾಗಿ ಖ್ಯಾತರಾದರು.
ಹ್ಞೂ
ಅಲ್ಲಿ ಅದೆಲ್ಲ ಮುಂಗಾರಿನ ಪ್ರಭಾವ.
ಹ್ಞೂ ಅದರಲ್ಲಿ ನನ್ನ
ಮುಂಗಾರು ಅಂದರೆ ಅದು ಮುಂಬೈಯ ಫ್ರೀ ಪ್ರೆಸ್ ಜರ್ನಲ್ ಇದ್ದಾಗೆ.
ಹ್ಞೂ
ಅಲ್ಲಿ ಕೆಲಸ ಮಾಡಿದವರು, ಬೆಳೀಲಿಕ್ಕೆ ಆಸಕ್ತಿ ಇದ್ದವರೆಲ್ಲ ಬೆಳೆದು ಬೆಳೆದು ಬಿಟ್ಟರು.
ಹ್ಞೂ
ಮುಂದೆ ಮುಂದೆ ಅವರಿಗೆ ಒಳ್ಳೆ ಅವಕಾಶಗಳು ಸಿಕ್ಕಿದವು.
ಹಾಂ
ಅದೇನೋ ಅದೃಷ್ಟ ಇರಬೇಕು, ಅದೃಷ್ಟದ ಬಾಗಿಲು.
ಹಾಂ ಹಾಂ
ಅಲ್ಲಿ ಅಷ್ಟು ಕತ್ತಲೆ ಕೋಣೆಯಿಂದ ಹೊರಗೆ ಬರುವ ಹಾಗೆ.
ಹಾಂ
ಬಟ್ ಅಲ್ಲಿ ಕತ್ತಲೆ ಕೋಣೆ ಅಂತ ನಾನು ಹೇಳಬೇಕಂತ ಇಲ್ಲ. ಅಲ್ಲಿ ಏನು ಗೊತ್ತಾ, ಒಳ್ಳೆ ಅವಕಾಶಗಳು, ಸಂಬಳ ಚೆನ್ನಾಗಿರಲಿಲ್ಲ, ಅದು ಬೇರೆ ಪ್ರಶ್ನೆ, ಸರ್ಕ್ಯುಲೇಷನ್ ಇರಲಿಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ
ಬಟ್ ಅಲ್ಲಿ ಅವರಿಗೆ ಅದೊಂದು ಶಿಕ್ಷಣ
ಶಿಕ್ಷಣ.
ಫ್ರೀ ಪ್ರೆಸ್ ಅಂತ ನಾನು ಹೇಳಿದ್ದು ಅದಕ್ಕೆ.
ಹ್ಞೂ
ಅಲ್ಲೂ ಅಷ್ಟೇ, ಅಲ್ಲಿ ಎಲ್ಲ ಕೆಲಸ ಮಾಡಿದವರು ಮೇಲೆ ಮೇಲೆ ಹೋಗ್ತಾಯಿದ್ರು. ಇಲ್ಲಿ ಮುಂಗಾರಿನಲ್ಲೂ ಅಷ್ಟೇ, ಅಲ್ಲಿ ನಿಮಗೆ ಅವಕಾಶಗಳು ಸಿಗ್ತಾಯಿತ್ತು. ನಾನೇನು ಮಾಡ್ತಾ ಇದ್ದದ್ದು, ಕಾರ್ಟೂನ್ ಮಾತ್ರ ಮಾಡ್ತಾ ಇರಲಿಲ್ಲ ಅಲ್ಲಿ.
ಹ್ಞೂ ಅದೇ ಪೇಸ್ಟಿಂಗ್.
ಎಲ್ಲ ಇದು ಏನಪ್ಪ ಲೇಔಟು.
ಅದರಲ್ಲಿ ನನ್ನ ಒಂದು ವ್ಯಂಗ್ಯ ಚಿತ್ರವನ್ನು ಮೊಲ ಆಮೆ ಅಂತ ನೀವು ಪ್ರಿಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲಿ ಒಂದು ಮನೆಗೆ ತಂದು ಕೊಡ್ತೇವೆ.
ಹೌದು, ಅದು ಹೊಸಬ್ರಿಗೆ ಎನ್ಕರೇಜ್ ಮಾಡ್ತಾ ಇದ್ದೇವೆ ನಾವು.
ಹ್ಞೂ
ನಾನು ಈ ಕಾರ್ಟೂನಿಸ್ಟ್ಗಳಿಗೆಲ್ಲ ಅವಕಾಶ, ನಾನು ಹೋದ ಕಡೆ ಎಲ್ಲ ಎನ್ಕರೇಜ್ ಮಾಡ್ತಾ ಇದ್ದೆ.
ಹ್ಞೂ ಮಾಡ್ತಾ ಇದ್ದೀರಿ ಅದು.
ಸಂತೋಷದಲ್ಲೂ ಮಾಡ್ತಾ ಇದ್ದೆ. ಸಂತೋಷ, ನೀವು ಸಂತೋಷದಲ್ಲಿ ಫೋಟೋ ಎಲ್ಲ ಹಾಕಿ ಅಲ್ಲಿವರೆಗೆ ಅದು ಇನ್ನೂ ಯಾರು ಮಾಡ್ತಾ ಇಲ್ಲ, ಅಷ್ಟು ಇದಿಲ್ಲ.
ಪಟಾಕಿ ಪಟಾಕಿ ಮಾಡಿದ್ದು ನೀವೇ. ಹ್ಞೂ
ಸೊ ಫೋಟೋ ಹಾಕಿ ಕಾರ್ಟೂನ್ ಪಬ್ಲಿಷ್ ಮಾಡ್ತಾ ಇದ್ದೆ ಒಂದೊಂದು ಪೇಜ್.
ಹಾಂ ಹಾಂ
ಹಾಗೆ ಮುಂಗಾರಿನಲ್ಲಿ ಅದೇ ಹಾಗೆ. ಮುಂಗಾರಿದು ನಾನು ಆಲ್ ಇನ್ ಬರಹಗಾರನಾಗಿ ಇದು ಹ್ಯೂಮರ್ ರೈಟಿಂಗ್ಸ್
ಹಾಂ ಹಾಂ ಹ್ಞೂ ನಿಮ್ಮದು ಲೆಟರಿಂಗ್ ಶೈಲಿ ಸಹ, ಕ್ಯಾಲಿಗ್ರಫಿ ಭಾಳ ಚೆನ್ನಾಗಿದೆ.
ಬರೀಲಿಕ್ಕೆ ಸ್ಟಾರ್ಟ್.
ಇದಕ್ಕೆ ನಿಮ್ಗೆ ಯಾರು ಪ್ರೇರಣೆ?
ಸುಧಾದಲ್ಲಿ ಆವಾಗೆಲ್ಲ ಹೆಡ್ಡಿಂಗ್ಸ್, ಫ್ರಾಂಟ್ಸ್ ಎಲ್ಲ ಇದು ರೆಡಿಮೇಡ್ ಇರಲಿಲ್ಲ, ಇವು ಬರೆಯೋದಲ್ಲ ಅಂತ.
ರಮೇಶ್. ಹಾಂ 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 ಹಾಗೆ ಅಲ್ಲ, ಅದನ್ನು ನೋಡಿಕೊಂಡೆ. ಹ್ಞೂ
ಅದು ಇವರು ಯಾರು, ಚಂದ್ರನಾಥ್, ರಮೇಶ್, ಸುಧಾದಲ್ಲಿ ಅಂತ ಘಟಾನುಘಟಿಗಳು, ರಾಸುರಿ ಇದು ಇಲ್ಲಿದ್ದರು, ಉದಯವಾಣಿಯಲ್ಲಿದ್ದರು.
ಹಾಂ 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 ಇದ್ರ
ವಿಶೇಷಾಂಕಗಳನ್ನೆಲ್ಲ ನೋಡಿದರೆ ನಮಗೆ ಈ ಥರ ಅಕ್ಷರಗಳು ಈ ಥರ ಬರೀಲಿಕ್ಕೆ ಏನೇನು ಸ್ಟೈಲ್ ಬೇಕು ನಿಮಗೆ.
ಹಾಂ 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 ನಿಮ್ದು ಇಂಗ್ಲೀಷಲ್ಲಿ ಸಹ ಹಾಗೆ ಎಲ್ಲ ಮಾಡಿ.
ಇಂಗ್ಲೀಷಿನಲ್ಲೂ ಅದು ಇಂಗ್ಲೀಷಿನಲ್ಲಿ ಈಗ ಇದೆ, ಈಗ ನಿಮಗೆ ಫಾಂಟ್ಸ್ ಸಿಗುತ್ತಲ್ಲ ರೆಡಿಮೇಡ್.
ಹ್ಞೂ ಹಾಂ ಹ್ಞೂ
ಆವಾಗ ಬಹುಶಃ ಇಂಗ್ಲೀಷಿನಲ್ಲಿ ಇರಲಿಲ್ವ ಅಂತ.
ಇಲ್ಲ ಇಲ್ಲ.
ಟೈಪೋಗ್ರಫಿ ನನಗೂ ತುಂಬ ಏನು ಇಷ್ಟ. ಬರೀ
ಅದು ನಿಮ್ಮ ಹ್ಯಾಂಡ್ ರೈಟಿಂಗ್.
ಅಕ್ಷರಗಳನ್ನು ನಾನು ಭಾಳಷ್ಟು ಪ್ರಯೋಗ ಮಾಡಿದೆ. ನನ್ನ ವಾರಕ್ವಾರ ಮ್ಯಾಗಝಿನ್ ಮಾಡುವಾಗ ನಾನು ಭಾಳಷ್ಟು ಪ್ರಯೋಗ ಮಾಡಿದ್ದೇನೆ ಫನ್ನಿಯಾಗಿ. ಅಂದರೆ ಅಲ್ಲಿ ಹಾಸ್ಯ ಪತ್ರಿಕೆ ಆಗಿರೋದ್ರಿಂದ ಮತ್ತು ನನ್ನದೇ ಪತ್ರಿಕೆ ಆಗಿರೋದ್ರಿಂದ
ತುಂಬ ಪ್ರಯೋಗ ಮಾಡಿ.
ತುಂಬ ಪ್ರಯೋಗಗಳನ್ನು ಮಾಡಿದೆ.